Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಬದುಕಿರುವಾಗಲೇ ಈ ಶರೀರದಿಂದ ಸಾಯುವಂತಹ ಅಭ್ಯಾಸವನ್ನು ಮಾಡಿ. ನಾನು ಆತ್ಮ ಆಗಿದ್ದೇನೆ, ನೀವು ಆತ್ಮ ಆಗಿದ್ದೀರಾ ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆಗುವ ಅಭ್ಯಾಸವನ್ನು ಮಾಡಿದರೆ ಮಮತ್ವ ಸಂಪೂರ್ಣ ಸಮಾಪ್ತಿಯಾಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಸರ್ವಶ್ರೇಷ್ಠ ಗುರಿ ಯಾವುದಾಗಿದೆ? ಆ ಗುರಿಯನ್ನು ತಲುಪುವಂತವರ ಲಕ್ಷಣ ಏನಾಗಿರುತ್ತದೆ? ಉತ್ತರ, ಎಲ್ಲಾ ದೇಹಧಾರಿಗಳ ಬಗ್ಗೆ ಮಮತ್ವ ಸಮಾಪ್ತಿಯಾಗಿ ಬಿಡಬೇಕು. ನಾವೆಲ್ಲರೂ ಪರಸ್ಪರ ಸಹೋದರ ಸಹೋದರರಾಗಿದ್ದೇವೆ ಅನ್ನುವ ಸ್ಮೃತಿಯಲ್ಲಿ ಸದಾ ಸ್ಥಿತ ಆಗಿರಬೇಕು. ಇದೇ ಸರ್ವಶ್ರೇಷ್ಠ ಗುರಿಯಾಗಿದೆ. ಯಾರು ನಿರಂತರ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಅಭ್ಯಾಸವನ್ನು ಮಾಡುತ್ತಾರೋ ಅವರು ಮಾತ್ರ ಈ ಗುರಿಯನ್ನು ತಲುಪಲು ಸಾಧ್ಯ. ಒಂದು ವೇಳೆ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗದೇ ಇದ್ದರೆ ನೀವು ಯಾವುದಾದರೂ ಒಂದು ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೀರಾ? ಸ್ವಯಂನ ಶರೀರದ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೀರಾ? ಅಥವಾ ಯಾವುದಾದರೂ ಮಿತ್ರ ಸಂಬಂಧಿಗಳ ಶರೀರದ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೀರಾ? ಯಾರು ದೇಹಾಭಿಮಾನಕ್ಕೆ ವಶ ಆಗುತ್ತಾರೋ, ಯಾರು ಅನ್ಯ ಮಿತ್ರ ಸಂಬಂಧಿಗಳ ಶರೀರದ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೋ ಅವರಿಗೆ ಯಾವುದಾದರೂ ವ್ಯಕ್ತಿಯ ಮಾತನ್ನು ಕೇಳಲು ಇಷ್ಟ ಆಗುತ್ತದೆ ಅಥವಾ ಯಾವುದಾದರೂ ವ್ಯಕ್ತಿಯ ಶರೀರ ಇಷ್ಟ ಆಗುತ್ತದೆ. ಶ್ರೇಷ್ಠ ಗುರಿಯನ್ನು ತಲುಪುವಂತವರು ಶರೀರವನ್ನು ಪ್ರೀತಿ ಮಾಡಲು ಸಾಧ್ಯ ಇಲ್ಲ. ಶ್ರೇಷ್ಠ ಗುರಿಯನ್ನು ತಲುಪುವಂತವರು ಶರೀರದ ಅಭಿಮಾನದಿಂದ ಮುಕ್ತ ಆಗಿರುತ್ತಾರೆ. Omshanti. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ, ನೋಡಿ ಮಕ್ಕಳಾದ ನಿಮ್ಮನ್ನು ನನ್ನ ಸಮಾನ ಮಾಡಿಕೊಳ್ಳುವುದಕ್ಕೋಸ್ಕರ ತಂದೆಯಾದ ನಾನು ಬಂದಿದ್ದೇನೆ. ಈಗ ಪರಮಾತ್ಮ ತಂದೆ ಮಕ್ಕಳಾದ ನಮ್ಮನ್ನು ತಮ್ಮ ಸಮಾನ ಮಾಡಿಕೊಳ್ಳುವುದಕ್ಕೋಸ್ಕರ ಹೇಗೆ ಬರುತ್ತಾರೆ? ಪರಮಾತ್ಮ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿರಾಕಾರ ತಂದೆಯಾಗಿದ್ದೇನೆ, ಮಕ್ಕಳಾದ ನಿಮ್ಮನ್ನು ನನ್ನ ಸಮಾನ ಮಾಡಿಕೊಳ್ಳಲು ಬಂದಿದ್ದೇನೆ. ಅಂದರೆ ನಿಮ್ಮನ್ನು ನಿರಾಕಾರಿ ಆತ್ಮರನ್ನಾಗಿ ಮಾಡಲು ನಾನು ಈ ಸೃಷ್ಟಿಗೆ ಬಂದಿದ್ದೇನೆ. ಬದುಕಿರುವಾಗಲೇ ಸಾಯುವುದನ್ನು ನಿಮಗೆ ಕಲಿಸಲು ನಾನು ಈ ಸೃಷ್ಟಿಗೆ ಬಂದಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡಿದ್ದಾರೆ. ಪರಮಾತ್ಮ ತಂದೆಗೆ ಈ ಶರೀರದ ಅಭಿಮಾನ ಇಲ್ಲ. ಪರಮಾತ್ಮ ತಂದೆ ಈ ಬ್ರಹ್ಮನ ಶರೀರದಲ್ಲಿ ಇದ್ದರೂ ಕೂಡ ಪರಮಾತ್ಮ ತಂದೆಗೆ ಶರೀರದ ಅಭಿಮಾನ ಇಲ್ಲ. ಏಕೆಂದರೆ ಈ ಬ್ರಹ್ಮನ ಶರೀರ ಪರಮಾತ್ಮ ತಂದೆಯ ಶರೀರ ಅಲ್ಲ. ಈಗ ಮಕ್ಕಳಾದ ನೀವು ಕೂಡ ಈ ಶರೀರದ ಅಭಿಮಾನವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಈಗ ಆತ್ಮರಾದ ನೀವು ನನ್ನ ಜೊತೆಗೆ ವಾಪಸ್ ಮನೆಗೆ ಬರಬೇಕು ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾನು ಈ ಬ್ರಹ್ಮನ ಶರೀರವನ್ನು ಲೋನಾಗಿ ತೆಗೆದುಕೊಂಡಿದ್ದೇನೆ. ಹೇಗೆ ಆತ್ಮರಾದ ನೀವು ನಿಮ್ಮ ಶರೀರವನ್ನು ಲೋನಾಗಿ ತೆಗೆದುಕೊಳ್ಳುತ್ತೀರಾ? ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಹೇಗೆ ಆತ್ಮರಾದ ನೀವು ನಿಮ್ಮ ಶರೀರವನ್ನು ಲೋನಾಗಿ ತೆಗೆದುಕೊಂಡಿದ್ದೀರೋ ಅದೇ ರೀತಿ ಪರಮಾತ್ಮ ತಂದೆ ಕೂಡ ಈ ಬ್ರಹ್ಮನ ತನುವನ್ನು ಲೋನಾಗಿ ತೆಗೆದುಕೊಂಡಿದ್ದಾರೆ.
ನೀವು ಅನೇಕ ಜನ್ಮದಿಂದ ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತಾ ಬಂದಿದ್ದೀರಾ. ಈಗ ಬದುಕಿರುವಾಗಲೇ ನಾನು ಈ ಬ್ರಹ್ಮನ ಶರೀರದಲ್ಲಿ ಪ್ರವೇಶವನ್ನು ಮಾಡಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈ ಬ್ರಹ್ಮ ತಂದೆ ಬದುಕಿರುವಾಗಲೇ ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದ್ದಾರೆ. ಆದರೆ ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಇದ್ದರೂ ಕೂಡ ಈ ತನುವಿನಿಂದ ಸಂಪೂರ್ಣ ಭಿನ್ನ ಆಗಿದ್ದಾರೆ. ಅಂದರೆ ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಇದ್ದರೂ ಕೂಡ ಈ ಶರೀರದಿಂದ ಸತ್ತಂತಹ ಸ್ಥಿತಿಯಲ್ಲಿ ಇದ್ದಾರೆ. ಶರೀರವನ್ನು ತ್ಯಾಗ ಮಾಡುವುದಕ್ಕೆ ಸಾಯುವುದು ಎಂದು ಕರೆಯಲಾಗುತ್ತದೆ. ನೀವೀಗ ಬದುಕಿರುವಾಗಲೇ ಈ ಶರೀರದಿಂದ ಸಾಯಬೇಕು. ನಾನು ಆತ್ಮ ಆಗಿದ್ದೇನೆ ಅನ್ನುವ ಸ್ಮೃತಿಯಲ್ಲಿ ನೀವು ಸ್ಥಿತ ಆಗಬೇಕು. ನಾನು ಆತ್ಮ ಆಗಿದ್ದೇನೆ, ನೀವು ಆತ್ಮ ಆಗಿದ್ದೀರಾ ಅನ್ನುವ ಸ್ಮೃತಿ ನಿಮಗೆ ಇರಬೇಕು. ಈಗ ನೀವು ಪರಮಾತ್ಮ ತಂದೆಯಾದ ನನ್ನ ಜೊತೆಗೆ ವಾಪಸ್ ಮನೆಗೆ ಬರುತ್ತೀರೋ ಅಥವಾ ಈ ಜಗತ್ತಿನಲ್ಲಿ ಇಲ್ಲೇ ಕುಳಿತುಕೊಳ್ಳುತ್ತೀರೋ ಎಂದು ಪರಮಾತ್ಮ ತಂದೆ ಕೇಳುತ್ತಾರೆ. ನಿಮಗೆ ಅನೇಕ ಜನ್ಮದಿಂದ ಈ ಶರೀರದ ಬಗ್ಗೆ ಮೋಹ ಇದೆ. ನಾನಂತೂ ಅಶರೀರಿಯಾಗಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವೀಗ ಬದುಕಿರುವಾಗಲೇ ಸ್ವಯಂವನ್ನು ಅಶರೀರಿ ಆತ್ಮ ಎಂದು ತಿಳಿದುಕೊಳ್ಳಿ. ಈಗ ನಾವು ಪರಮಾತ್ಮ ತಂದೆಯ ಜೊತೆಗೆ ವಾಪಸ್ ಮನೆಗೆ ಹೋಗಬೇಕು. ಹೇಗೆ ಬಾಬಾರವರ ಈ ಶರೀರ ಹಳೆಯ ಶರೀರ ಆಗಿದೆ, ಅದೇ ರೀತಿ ಆತ್ಮರಾದ ನಿಮ್ಮ ಶರೀರ ಕೂಡ ಹಳೆಯ ಶರೀರ ಆಗಿದೆ. ಈ ಹಳೆಯ ಚಪ್ಪಲನ್ನು ನಾವೀಗ ತ್ಯಾಗ ಮಾಡಬೇಕು. ಅಂದರೆ ಹಳೆಯ ಶರೀರವನ್ನು ನಾವೀಗ ತ್ಯಾಗ ಮಾಡಬೇಕು. ಹೇಗೆ ಪರಮಾತ್ಮ ತಂದೆಗೆ ಈ ಬ್ರಹ್ಮನ ತನುವಿನ ಬಗ್ಗೆ ಮಮತ್ವ ಇಲ್ಲ, ಪರಮಾತ್ಮ ತಂದೆಗೆ ತಮ್ಮ ಶರೀರದ ಬಗ್ಗೆ ಮೋಹ ಇಲ್ಲ, ಅದೇ ರೀತಿ ಈ ಹಳೆಯ ಚಪ್ಪಲ್ನ ಬಗ್ಗೆ ಇರುವ ಮೋಹವನ್ನು ನೀವು ಸಮಾಪ್ತಿ ಮಾಡಿಕೊಳ್ಳಿ. ಅಂದರೆ ಈ ಹಳೆಯ ಶರೀರದ ಬಗ್ಗೆ ಇರುವ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳಿ. ನಿಮಗೆ ಈ ಹಳೆಯ ಶರೀರದ ಬಗ್ಗೆ ಮಮತ್ವವನ್ನು ಇಟ್ಟುಕೊಳ್ಳುವ ಅಭ್ಯಾಸ ಆಗಿಬಿಟ್ಟಿದೆ. ಪರಮಾತ್ಮ ತಂದೆಗೆ ಶರೀರದ ಬಗ್ಗೆ ಮಮತ್ವವನ್ನು ಇಟ್ಟುಕೊಳ್ಳುವ ಅಭ್ಯಾಸ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬದುಕಿದ್ದರೂ ಕೂಡ ಸತ್ತಂತೆ ಇದ್ದೇನೆ. ಪರಮಾತ್ಮ ತಂದೆ ಬದುಕಿದ್ದರೂ ಕೂಡ ಸತ್ತಿದ್ದಾರೆ. ನೀವು ಕೂಡ ಈಗ ಬದುಕಿರುವಾಗಲೇ ಸಾಯಬೇಕು ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವೀಗ ತಂದೆಯಾದ ನನ್ನ ಜೊತೆಗೆ ವಾಪಸ್ ಮನೆಗೆ ಬರಬೇಕು ಅಂದ ಮೇಲೆ ಬದುಕಿರುವಾಗಲೇ ಸಾಯುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಕೆಲವರಿಗೆ ಶರೀರದ ಬಗ್ಗೆ ಬಹಳಷ್ಟು ಅಭಿಮಾನ ಇರುತ್ತದೆ. ಕೆಲವು ಮಕ್ಕಳಿಗೆ ಎಷ್ಟು ಶರೀರದ ಬಗ್ಗೆ ಅಭಿಮಾನ ಇದೆ ಅನ್ನುವ ಮಾತನ್ನೇ ಕೇಳಬೇಡಿ. ಶರೀರ ರೋಗಿ ಶರೀರ ಆಗುತ್ತಾ ಹೋಗುತ್ತದೆ. ಈ ಶರೀರಕ್ಕೆ ರೋಗಿ ಶರೀರ ಎಂದು ಕರೆಯಲಾಗುತ್ತದೆ. ಶರೀರಕ್ಕೆ ಬಹಳಷ್ಟು ರೋಗ ಬಂದಿದ್ದರೂ ಕೂಡ ಆತ್ಮ ಆ ಶರೀರವನ್ನು ತ್ಯಾಗ ಮಾಡುವುದೇ ಇಲ್ಲ. ಏಕೆಂದರೆ ಕೆಲವರಿಗೆ ಶರೀರದ ಬಗ್ಗೆ ಬಹಳಷ್ಟು ಮೋಹ ಇದೆ. ಈಗ ಈ ಶರೀರದ ಬಗ್ಗೆ ಇರುವ ಮಮತ್ವವನ್ನು ನೀವು ಸಮಾಪ್ತಿ ಮಾಡಿಕೊಳ್ಳಬೇಕು. ನಾವೀಗ ಪರಮಾತ್ಮ ತಂದೆಯ ಜೊತೆಗೆ ಅವಶ್ಯವಾಗಿ ವಾಪಸ್ ಮನೆಗೆ ಹೋಗಬೇಕು. ಅಂದ ಮೇಲೆ ಸ್ವಯಂವನ್ನು ಶರೀರದಿಂದ ಭಿನ್ನ ಆದಂತಹ ಆತ್ಮ ಎಂದು ತಿಳಿದುಕೊಳ್ಳಬೇಕು. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳುವುದಕ್ಕೆ ಬದುಕಿರುವಾಗಲೇ ಸಾಯುವುದು ಎಂದು ಕರೆಯಲಾಗುತ್ತದೆ. ಈಗ ನಮಗೆ ನಮ್ಮ ಮನೆಯ ನೆನಪಿರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಅನೇಕ ಜನ್ಮದಿಂದ ಈ ಶರೀರದಲ್ಲಿ ನಿವಾಸವನ್ನು ಮಾಡುತ್ತಾ ಬಂದಿದ್ದೀರಾ. ಆದ್ದರಿಂದ ಈ ಶರೀರದಿಂದ ಸಾಯಲು ನೀವು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಬದುಕಿರುವಾಗಲೇ ಈ ಶರೀರದಿಂದ ಸಾಯಬೇಕು. ಪರಮಾತ್ಮ ತಂದೆಯಾದ ನಾನು ಸ್ವಲ್ಪ ಸಮಯಕ್ಕೋಸ್ಕರ ಈ ಬ್ರಹ್ಮನ ತನುವನ್ನು ಆಧಾರವಾಗಿ ತೆಗೆದುಕೊಂಡು ಈ ಜಗತ್ತಿಗೆ ಬರುತ್ತೇನೆ. ನೀವೀಗ ಈ ಶರೀರದಿಂದ ಸತ್ತು ವಾಪಸ್ ಮನೆಗೆ ಹೋಗುವುದಕ್ಕೋಸ್ಕರ ತಯಾರಿಯನ್ನು ಮಾಡಿಕೊಳ್ಳಬೇಕು. ಈ ಶರೀರದಿಂದ ಸಾಯುವ ತಯಾರಿಯನ್ನು ಮಾಡಿಕೊಂಡರೆ ದೇಹಧಾರಿಗಳ ಬಗ್ಗೆ ನಿಮಗೆ ಮಮತ್ವ ಇರುವುದಿಲ್ಲ. ಅಂದರೆ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ವಾಪಸ್ ಮನೆಗೆ ಹೋಗಲು ನೀವು ತಯಾರಾದರೆ ದೇಹಧಾರಿಗಳ ಬಗ್ಗೆ ನಿಮಗೆ ಮಮತ್ವ ಇರುವುದಿಲ್ಲ. ಹೆಚ್ಚಾಗಿ ಎಲ್ಲರಿಗೂ ಯಾವುದಾದರೂ ಒಬ್ಬ ವ್ಯಕ್ತಿಯ ಬಗ್ಗೆ ಮೋಹ ಇರುತ್ತದೆ. ಯಾವ ವ್ಯಕ್ತಿಯ ಬಗ್ಗೆ ಮೋಹ ಇದೆಯೋ ಅವರನ್ನು ನೋಡದೆ ಮಕ್ಕಳಿಗೆ ಇರಲು ಸಾಧ್ಯ ಆಗುವುದಿಲ್ಲ. ಈಗ ದೇಹಧಾರಿಗಳ ನೆನಪು ನಿಮ್ಮ ಮನಸ್ಸಿನಿಂದ ಸಂಪೂರ್ಣ ಮಾಯ ಆಗಿ ಬಿಡಬೇಕು. ಏಕೆಂದರೆ ನಿಮ್ಮ ಗುರಿ ಬಹಳ ದೊಡ್ಡ ಗುರಿಯಾಗಿದೆ. ನೀವು ಊಟವನ್ನು ಮಾಡುತ್ತಿದ್ದರು, ಪಾನೀಯವನ್ನು ಕುಡಿಯುತ್ತಿದ್ದರು ನಾನು ಈ ಶರೀರದಲ್ಲಿ ಇಲ್ಲವೇ ಇಲ್ಲ ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಯಾವಾಗ ಪ್ರತಿಯೊಂದು ಕಾರ್ಯವನ್ನು ಮಾಡುತ್ತಿದ್ದರೂ ಈ ಶರೀರದಿಂದ ಭಿನ್ನ ಆಗುವಂತಹ ಸ್ಥಿತಿಯನ್ನು ಪಕ್ಕಾ ಮಾಡಿಕೊಳ್ಳುತ್ತೀರೋ ಆಗ ನೀವು ಅಷ್ಟರತ್ನಗಳ ಮಾಲೆಯಲ್ಲಿ ಬರಲು ಸಾಧ್ಯ. ಪರಿಶ್ರಮವನ್ನು ಪಡೆದೆ ಯಾರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ನಾವು ಈ ಶರೀರದಲ್ಲಿ ಬದುಕಿದ್ದರೂ ಕೂಡ, ಈ ಜಗತ್ತನ್ನು ನೋಡುತ್ತಿದ್ದರೂ ಕೂಡ ನಾನು ಪರಮಧಾಮದಲ್ಲಿ ನಿವಾಸವನ್ನು ಮಾಡುವಂತಹ ಆತ್ಮ ಆಗಿದ್ದೇನೆ ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಹೇಗೆ ಪರಮಾತ್ಮ ತಂದೆ ಸ್ವಲ್ಪ ಸಮಯಕ್ಕೋಸ್ಕರ ಈ ಬ್ರಹ್ಮನ ತನುವಿನಲ್ಲಿ ಕುಳಿತಿದ್ದಾರೆ, ಅದೇ ರೀತಿ ನಾವು ಕೂಡ ಸ್ವಲ್ಪ ಸಮಯಕ್ಕೋಸ್ಕರ ಈ ಶರೀರವನ್ನು ಧಾರಣೆ ಮಾಡಿಕೊಂಡಿದ್ದೇವೆ. ನಾವೀಗ ವಾಪಸ್ ಮನೆಗೆ ಹೋಗಬೇಕು. ಹೇಗೆ ಪರಮಾತ್ಮ ತಂದೆಗೆ ಈ ಬ್ರಹ್ಮನ ತನುವಿನ ಬಗ್ಗೆ ಮಮತ್ವ ಇಲ್ಲ, ಅದೇ ರೀತಿ ನಮಗೂ ಕೂಡ ನಮ್ಮ ಶರೀರದ ಬಗ್ಗೆ ಮಮತ್ವ ಇರಬಾರದು. ಪರಮಾತ್ಮ ತಂದೆ ಈ ಬ್ರಹ್ಮನ ತನುವಿನಲ್ಲಿ ಕುಳಿತುಕೊಳ್ಳಬೇಕಾಗುತ್ತದೆ. ಮಕ್ಕಳಿಗೆ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ಬ್ರಹ್ಮನ ತನುವನ್ನು ಆಧಾರವಾಗಿ ತೆಗೆದುಕೊಳ್ಳಬೇಕಾಗುತ್ತದೆ. ನೀವೀಗ ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ಯಾವ ಶರೀರಧಾರಿಯ ಬಗ್ಗೆಯೂ ನಿಮಗೆ ಮಮತ್ವ ಇರಬಾರದು. ಇಂಥವರು ಬಹಳ ಒಳ್ಳೆಯವರಾಗಿದ್ದಾರೆ, ಇಂಥವರು ಬಹಳ ಮಧುರರಾಗಿದ್ದಾರೆ ಎಂದು ಆತ್ಮದ ಬುದ್ಧಿ ಶರೀರದ ಜೊತೆಗೆ ಜೋಡಣೆ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಶರೀರವನ್ನು ನೋಡಬೇಡಿ, ನೀವು ಆತ್ಮವನ್ನು ನೋಡಿ. ಶರೀರವನ್ನು ನೋಡಿದರೆ ನೀವು ಆ ವ್ಯಕ್ತಿಗಳ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡು ಸಾಯುತ್ತೀರಾ. ಗುರಿ ಬಹಳ ದೊಡ್ಡದಾಗಿದೆ. ನೀವೀಗ ಜನ್ಮ ಜನ್ಮಾಂತರದ ಹಳೆಯ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ನಿಮ್ಮ ಮನಸ್ಸಿನಲ್ಲಿ ಅನೇಕ ಜನ್ಮದ ಹಳೆಯ ಮಮತ್ವ ಇದೆ. ಪರಮಾತ್ಮ ತಂದೆಗೆ ಯಾರ ಬಗ್ಗೆಯೂ ಮಮತ್ವ ಇಲ್ಲ. ಆದ್ದರಿಂದ ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಈ ಸೃಷ್ಟಿಗೆ ಬಂದಿದ್ದಾರೆ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ನಾನು ಎಂದೂ ಕೂಡ ಈ ಬ್ರಹ್ಮ ತಂದೆಯ ಶರೀರದ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದಿಲ್ಲ.
ನೀವೆಲ್ಲರೂ ನಿಮ್ಮ ಶರೀರದ ಮೋಹದ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೀರಾ. ನಾನೀಗ ನಿಮ್ಮನ್ನು ಶರೀರದ ಬಂಧನದಿಂದ ಮುಕ್ತ ಮಾಡಲು ಬಂದಿದ್ದೇನೆ. ನಿಮ್ಮ ಎಂಬತ್ನಾಲ್ಕು ಜನ್ಮದ ಚಕ್ರ ಈಗ ಪೂರ್ಣ ಆಗಿದೆ. ಈಗ ನೀವು ಶರೀರದ ಅಭಿಮಾನದಿಂದ ಮುಕ್ತ ಆಗಬೇಕು. ಈಗ ನೀವು ಈ ಶರೀರದ ಬಗ್ಗೆ ಇರುವ ಅಭಿಮಾನವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ನೀವು ಸ್ಥಿತ ಆಗದೇ ಇದ್ದರೆ ನೀವು ಯಾವುದಾದರೂ ವ್ಯಕ್ತಿಯ ಶರೀರದ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡಿರುತ್ತೀರಾ. ಕೆಲವರಿಗೆ ಕೆಲವರ ಮಾತನ್ನು ಕೇಳಲು ಇಷ್ಟ ಆಗುತ್ತದೆ, ಕೆಲವರಿಗೆ ಕೆಲವರ ಶರೀರವನ್ನು ನೋಡಲು ಇಷ್ಟ ಆಗುತ್ತದೆ, ಕೆಲವರಿಗೆ ಕೆಲವರ ಶರೀರ ಇಷ್ಟ ಆಗುತ್ತದೆ. ಮನೆಯಲ್ಲಿ ಕುಳಿತಿದ್ದರೂ ಕೂಡ ಅದೇ ವ್ಯಕ್ತಿಯ ನೆನಪು ಬರುತ್ತಿರುತ್ತದೆ. ಶರೀರದ ಬಗ್ಗೆ ಪ್ರೀತಿ ಇದ್ದರೆ ನೀವು ಸೋತು ಬಿಡುತ್ತೀರಾ. ಶರೀರದ ಬಗ್ಗೆ ಪ್ರೀತಿ ಇದ್ದರೆ ನೀವು ಕೆಟ್ಟು ಹೋಗಿ ಬಿಡುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾವು ಪತಿ ಪತ್ನಿ ಅನ್ನುವ ಸಂಬಂಧವನ್ನು ಬಿಟ್ಟು ನೀವೀಗ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಇವರೂ ಕೂಡ ಆತ್ಮ ಆಗಿದ್ದಾರೆ, ನಾನು ಕೂಡ ಆತ್ಮ ಆಗಿದ್ದೇನೆ ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಆತ್ಮ ಎಂದು ತಿಳಿದುಕೊಳ್ಳುತ್ತಾ ತಿಳಿದುಕೊಳ್ಳುತ್ತಾ ಶರೀರದ ಅಭಿಮಾನ ಸಮಾಪ್ತಿಯಾಗುತ್ತಾ ಹೋಗುತ್ತದೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಈ ಎಲ್ಲಾ ಜ್ಞಾನದ ಮಾತಿನ ಬಗ್ಗೆ ನೀವು ಚೆನ್ನಾಗಿ ವಿಚಾರ ಸಾಗರ ಮಂಥನವನ್ನು ಮಾಡಬಹುದು. ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡದೇ ಇದ್ದರೆ ನಿಮಗೆ ಜ್ಞಾನದಲ್ಲಿ ಆಸಕ್ತಿ ಇರುವುದಿಲ್ಲ. ಈಗ ನಾವು ಪರಮಾತ್ಮ ತಂದೆಯ ಬಳಿ ಅವಶ್ಯವಾಗಿ ವಾಪಸ್ ಹೋಗಬೇಕು ಅನ್ನುವ ಸ್ಮೃತಿಯನ್ನು ಪಕ್ಕಾ ಮಾಡಿಕೊಳ್ಳಬೇಕು. ಮುಖ್ಯ ಮಾತು ಅಂದರೆ ತಂದೆಯ ನೆನಪಾಗಿದೆ. ಈಗ ನಮ್ಮ ಎಂಬತ್ನಾಲ್ಕು ಜನ್ಮದ ಚಕ್ರ ಪೂರ್ಣ ಆಗಿದೆ. ಪುನಃ ಹೊಸದಾಗಿ ಈ ನಾಟಕ ಚಕ್ರ ಪ್ರಾರಂಭ ಆಗುತ್ತದೆ. ಈ ಹಳೆಯ ಶರೀರದ ಬಗ್ಗೆ ನೀವು ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳದೇ ಇದ್ದರೆ ನೀವು ಶರೀರದ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೀರಾ. ನೀವು ಸ್ವಯಂನ ಶರೀರದ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೀರಾ ಅಥವಾ ಯಾವುದಾದರೂ ಮಿತ್ರ ಸಂಬಂಧಿಯ ಶರೀರದ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೀರಾ. ನೀವೀಗ ಯಾರ ಜೊತೆಗೂ ಮನಸ್ಸನ್ನು ಜೋಡಣೆ ಮಾಡಬಾರದು. ಈಗ ಯಾರ ಜೊತೆಗೂ ನಿಮ್ಮ ಮನಸ್ಸಿನ ಪ್ರೀತಿ ಜೋಡಣೆ ಆಗಬಾರದು. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ನಾನು ಆತ್ಮನಾಗಿದ್ದೇನೆ, ಆತ್ಮನಾದ ನಾನು ನಿರಾಕಾರ ಸ್ವರೂಪದಲ್ಲಿ ಇದ್ದೇನೆ. ನನ್ನ ತಂದೆಯಾದ ಪರಮಾತ್ಮ ಕೂಡ ನಿರಾಕಾರ ರೂಪದಲ್ಲೇ ಇದ್ದಾರೆ. ಅರ್ಧ ಕಲ್ಪದಿಂದ ಭಕ್ತಿ ಮಾರ್ಗದಲ್ಲಿ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ಬಂದಿದ್ದೀರಾ. ಹೇ ಪ್ರಭು ಎಂದು ಹೇಳಿದ ತಕ್ಷಣ ನಿಮ್ಮ ಸಮ್ಮುಖದಲ್ಲಿ ಶಿವಲಿಂಗ ಕಾಣಿಸುತ್ತದೆ. ಈಗ ಯಾವ ದೇಹದಾರಿಗೂ ನೀವು ಹೇ ಪ್ರಭು ಎಂದು ಕರೆಯಲು ಸಾಧ್ಯ ಇಲ್ಲ. ನೀವೆಲ್ಲರೂ ಶಿವನ ಮಂದಿರಕ್ಕೆ ಹೋಗುತ್ತೀರಾ. ಶಿವ ತಂದೆ ಪರಮಾತ್ಮ ಆಗಿದ್ದಾರೆ ಎಂದು ತಿಳಿದುಕೊಂಡು ಎಲ್ಲರೂ ಶಿವ ತಂದೆಯನ್ನು ಪೂಜೆ ಮಾಡುತ್ತಾರೆ. ಸರ್ವಶ್ರೇಷ್ಠ ಭಗವಂತ ಒಬ್ಬ ತಂದೆ ಆಗಿದ್ದಾರೆ. ಸರ್ವಶ್ರೇಷ್ಠ ಅಂದರೆ ಶ್ರೇಷ್ಠ ಲೋಕ ಆದಂತಹ ಪರಮಧಾಮದಲ್ಲಿ ನಿವಾಸವನ್ನು ಮಾಡುವಂತವರು ಒಬ್ಬ ತಂದೆಯಾಗಿದ್ದಾರೆ. ಮೊದಲು ಭಕ್ತಿ ಕೂಡ ಅವ್ಯಭಿಚಾರಿಯಾಗಿತ್ತು. ಭಕ್ತಿ ಅವ್ಯಭಿಚಾರಿಯಾಗಿದ್ದಾಗ ಒಬ್ಬ ತಂದೆಯನ್ನೇ ಎಲ್ಲರೂ ನೆನಪು ಮಾಡುತ್ತಿದ್ದರು. ನಂತರ ಭಕ್ತಿ ಕೂಡ ವ್ಯಭಿಚಾರಿ ಭಕ್ತಿ ಆಗಿಬಿಡುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ಬಾರಿ ಬಾರಿಗೂ ತಿಳಿಸುತ್ತಾರೆ, ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು ಅಂದರೆ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳುವ ಅಭ್ಯಾಸವನ್ನು ಮಾಡಿಕೊಳ್ಳಿ.
ದೇಹಾಭಿಮಾನವನ್ನು ನೀವೀಗ ತ್ಯಾಗ ಮಾಡಬೇಕು. ಸನ್ಯಾಸಿಗಳು ವಿಕಾರವನ್ನು ತ್ಯಾಗ ಮಾಡುತ್ತಾರೆ. ಮೊದಲು ಸನ್ಯಾಸಿಗಳು ಸತೋಪ್ರಧಾನ ಆಗಿದ್ದರು. ಹಿಂದಿನ ಕಾಲದ ಸನ್ಯಾಸಿಗಳು ಸತೋಪ್ರಧಾನ ಆಗಿದ್ದರು. ಈಗ ಸನ್ಯಾಸಿಗಳು ಕೂಡ ತಮೋಪ್ರಧಾನ ಆಗಿದ್ದಾರೆ. ಸತೋಪ್ರಧಾನ ಆತ್ಮ ಎಲ್ಲರನ್ನೂ ಆಕರ್ಷಣೆ ಮಾಡುತ್ತದೆ. ಸತೋಪ್ರಧಾನ ಆತ್ಮ ಅಪವಿತ್ರ ಆತ್ಮರನ್ನು ಆಕರ್ಷಣೆ ಮಾಡುತ್ತದೆ. ಏಕೆಂದರೆ ಆತ್ಮ ಪವಿತ್ರ ಆತ್ಮ ಆಗಿದೆ. ಯಾವ ಆತ್ಮ ಪವಿತ್ರ ಆತ್ಮ ಆಗಿರುತ್ತದೆಯೋ ಆ ಆತ್ಮ ಅಪವಿತ್ರ ಆತ್ಮರನ್ನು ಆಕರ್ಷಣೆ ಮಾಡುತ್ತದೆ. ಬಲೆ ಅವರು ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ, ಆದರೆ ಆತ್ಮ ಪವಿತ್ರ ಆತ್ಮ ಆಗಿರುವ ಕಾರಣ ಸತೋಪ್ರಧಾನ ಆತ್ಮ ಎಲ್ಲರನ್ನೂ ಆಕರ್ಷಣೆ ಮಾಡುತ್ತದೆ. ಸನ್ಯಾಸಿಗಳು ಪುನರ್ಜನ್ಮವನ್ನು ಪಡೆದುಕೊಂಡರೂ ಕೂಡ ಸನ್ಯಾಸಿಗಳು ಪವಿತ್ರರಾಗಿರುವ ಕಾರಣ ಎಲ್ಲರನ್ನೂ ಸನ್ಯಾಸಿಗಳು ಆಕರ್ಷಣೆ ಮಾಡುತ್ತಾರೆ. ಅನೇಕರು ಸನ್ಯಾಸಿಗಳಿಗೆ ಶಿಷ್ಯರಾಗುತ್ತಾರೆ. ಯಾರಲ್ಲಿ ಎಷ್ಟು ಜಾಸ್ತಿ ಪವಿತ್ರತೆಯ ಶಕ್ತಿ ಇರುತ್ತದೆಯೋ ಅವರಿಗೆ ಅಷ್ಟು ಜಾಸ್ತಿ ಜನ ಶಿಷ್ಯರಿರುತ್ತಾರೆ. ಪರಮಾತ್ಮ ತಂದೆ ಸದಾ ಪವಿತ್ರ ಆಗಿದ್ದಾರೆ. ಆದರೆ ಪರಮಾತ್ಮ ತಂದೆ ಗುಪ್ತ ರೂಪದಲ್ಲಿ ಇದ್ದಾರೆ. ಬ್ರಹ್ಮನ ತನುವಿನಲ್ಲಿ ಶಿವ ತಂದೆ ಮತ್ತು ಬ್ರಹ್ಮ ತಂದೆ ಇಬ್ಬರೂ ಕೂಡ ಇದ್ದಾರೆ. ಆದರೆ ಸಂಪೂರ್ಣ ಶಕ್ತಿ ಶಿವ ತಂದೆಯಲ್ಲಿ ಇದೆ. ಈ ಬ್ರಹ್ಮ ತಂದೆಯಲ್ಲಿ ಶಕ್ತಿ ಇಲ್ಲ. ಯಜ್ಞದ ಆದಿಯ ಸಮಯದಲ್ಲಿ ಶಿವ ತಂದೆ ಬ್ರಹ್ಮನ ತನುವಿನ ಮೂಲಕ ನಿಮ್ಮೆಲ್ಲರನ್ನೂ ಆಕರ್ಷಣೆ ಮಾಡಿದರು. ಈ ಬ್ರಹ್ಮ ತಂದೆ ನಿಮ್ಮನ್ನು ಆಕರ್ಷಣೆ ಮಾಡಲಿಲ್ಲ. ಏಕೆಂದರೆ ಶಿವ ತಂದೆ ಸದಾ ಪವಿತ್ರ ಆಗಿದ್ದಾರೆ. ಬ್ರಹ್ಮ ತಂದೆ ನಿಮ್ಮನ್ನು ಆಕರ್ಷಣೆ ಮಾಡಲಿಲ್ಲ, ಶಿವ ತಂದೆ ನಿಮ್ಮನ್ನು ಆಕರ್ಷಣೆ ಮಾಡಿದರು. ನೀವು ಬ್ರಹ್ಮ ತಂದೆಗೋಸ್ಕರ ಬ್ರಹ್ಮ ತಂದೆ ಹಿಂದೆ ಓಡಿ ಬರಲಿಲ್ಲ. ನೀವೆಲ್ಲರೂ ಶಿವ ತಂದೆಗೆ ಆಕರ್ಷಿತಾಗಿ ಶಿವ ತಂದೆ ಹಿಂದೆ ಓಡೋಡಿ ಬಂದಿದ್ದೀರಾ. ಈ ಬ್ರಹ್ಮ ತಂದೆ ಸ್ವಯಂ ಹೇಳುತ್ತಾರೆ, ನಾನು ಎಲ್ಲರಿಗಿಂತ ಜಾಸ್ತಿ ಜನ್ಮವನ್ನು ಪಡೆದುಕೊಳ್ಳುತ್ತೇನೆ. ನಾನು ಎಂಬತ್ನಾಲ್ಕು ಜನ್ಮದವರೆಗೂ ಪ್ರವೃತ್ತಿ ಮಾರ್ಗದಲ್ಲಿ ಇದ್ದೇನೆ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ. ಅಂದ ಮೇಲೆ ಬ್ರಹ್ಮ ತಂದೆ ನಿಮ್ಮನ್ನು ಆಕರ್ಷಣೆ ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ಶಿವ ತಂದೆ ಹೇಳುತ್ತಾರೆ, ನಾನು ಬ್ರಹ್ಮನ ತನುವಿನ ಮೂಲಕ ನಿಮ್ಮನ್ನು ಆಕರ್ಷಣೆ ಮಾಡಿದ್ದೇನೆ. ಬಲೆ ಸನ್ಯಾಸಿಗಳು ಪವಿತ್ರರಾಗಿ ಇರುತ್ತಾರೆ, ಆದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಸೃಷ್ಟಿಯಲ್ಲಿ ಯಾರೂ ಕೂಡ ನನ್ನಷ್ಟು ಪವಿತ್ರರಾಗಿ ಇರಲು ಸಾಧ್ಯ ಇಲ್ಲ. ಸನ್ಯಾಸಿಗಳು ಭಕ್ತಿ ಮಾರ್ಗದ ಶಾಸ್ತ್ರವನ್ನು ಓದಿ ಹೇಳುತ್ತಾರೆ. ಈಗ ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಎಲ್ಲಾ ವೇದಶಾಸ್ತ್ರದ ಸಾರವನ್ನು ತಿಳಿಸುತ್ತಿದ್ದಾರೆ. ಚಿತ್ರದಲ್ಲಿ ತೋರಿಸಿದ್ದಾರೆ, ವಿಷ್ಣುವಿನ ನಾಭಿ ಕಮಲದಿಂದ ಬ್ರಹ್ಮ ಬಂದರು, ನಂತರ ಬ್ರಹ್ಮನ ಕೈಯಲ್ಲಿ ಶಾಸ್ತ್ರವನ್ನು ತೋರಿಸುತ್ತಾರೆ. ಈಗ ವಿಷ್ಣು ಅಂತೂ ಬ್ರಹ್ಮನ ಮೂಲಕ ಶಾಸ್ತ್ರದ ಸಾರವನ್ನು ತಿಳಿಸಲು ಸಾಧ್ಯ ಇಲ್ಲ. ಜಗತ್ತಿನ ಜನ ವಿಷ್ಣು ಭಗವಂತ ಆಗಿದ್ದಾರೆ ಎಂದು ತಿಳಿದುಕೊಂಡಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮನ ತನುವಿನ ಮೂಲಕ ಶಾಸ್ತ್ರದ ಸಾರವನ್ನು ನಿಮಗೆ ತಿಳಿಸುತ್ತೇನೆ, ನಾನು ವಿಷ್ಣುವಿನ ಮೂಲಕ ಜ್ಞಾನವನ್ನು ತಿಳಿಸುವುದಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಬ್ರಹ್ಮ ಎಲ್ಲಿ, ವಿಷ್ಣು ಎಲ್ಲಿ? ಬ್ರಹ್ಮ ಪುನಃ ವಿಷ್ಣು ಆಗುತ್ತಾರೆ.
ಅದೇ ವಿಷ್ಣು ಎಂಬತ್ನಾಲ್ಕು ಜನ್ಮದ ನಂತರ ಸಂಗಮ ಯುಗದಲ್ಲಿ ಬ್ರಹ್ಮ ಆಗುತ್ತಾರೆ. ಇದೆಲ್ಲ ಹೊಸ ಮಾತಾಗಿದೆ, ಇದೆಲ್ಲ ಅದ್ಭುತ ಮಾತಾಗಿದೆ. ಅನ್ಯರಿಗೆ ತಿಳಿಸುವುದಕ್ಕೋಸ್ಕರ ಇದೆಲ್ಲ ಅದ್ಭುತವಾದ ಜ್ಞಾನದ ಮಾತಾಗಿದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ಬದುಕಿರುವಾಗಲೇ ಸಾಯಬೇಕು. ನೀವೀಗ ಈ ಶರೀರದಲ್ಲಿ ಬದುಕಿದ್ದೀರಾ, ನಾನು ಆತ್ಮ ಆಗಿದ್ದೇನೆ, ನಾನು ಪರಮಾತ್ಮ ತಂದೆಯ ಜೊತೆಗೆ ವಾಪಸ್ ಮನೆಗೆ ಹೋಗುತ್ತೇನೆ ಎಂದು ನೀವು ತಿಳಿದುಕೊಂಡಿದ್ದೀರಾ. ಈಗ ನಾವು ಈ ಶರೀರವನ್ನು ವಾಪಸ್ ತೆಗೆದುಕೊಂಡು ಹೋಗಲು ಸಾಧ್ಯ ಇಲ್ಲ ಮತ್ತು ಈ ಜಗತ್ತಿನ ಯಾವ ವಸ್ತುವನ್ನು ವಾಪಸ್ ತೆಗೆದುಕೊಂಡು ಹೋಗಲು ಸಾಧ್ಯ ಇಲ್ಲ. ಈಗ ಪರಮಾತ್ಮ ತಂದೆ ಬಂದಿದ್ದಾರೆ ಅಂದ ಮೇಲೆ ನಮ್ಮ ಬಳಿ ಏನೆಲ್ಲ ಇದೆಯೋ ಆ ಸರ್ವಸ್ವವನ್ನು ಹೊಸ ಜಗತ್ತಿಗೋಸ್ಕರ ನಾವು ಪರಮಾತ್ಮ ತಂದೆಯ ಹೆಸರಿಗೆ ಟ್ರಾನ್ಸ್ಫರ್ ಮಾಡಬೇಕು. ಮನುಷ್ಯರು ಮುಂದಿನ ಜನ್ಮದಲ್ಲಿ ಪ್ರಾಪ್ತಿಯನ್ನು ಪಡೆದುಕೊಳ್ಳಲು ಈ ಜನ್ಮದಲ್ಲಿ ದಾನ ಪುಣ್ಯವನ್ನು ಮಾಡುತ್ತಾರೆ. ನಾವೀಗ ಪರಮಾತ್ಮ ತಂದೆ ಹೆಸರಿಗೆ ಸರ್ವಸ್ವವನ್ನು ಟ್ರಾನ್ಸ್ಫರ್ ಮಾಡಿದರೆ ಹೊಸ ಜಗತ್ತಿನಲ್ಲಿ ನಮಗೆ ಎಲ್ಲಾ ಪ್ರಾಪ್ತಿ ಸಿಗುತ್ತದೆ. ಕಲ್ಪದ ಮೊದಲು ಯಾರು ಪರಮಾತ್ಮ ತಂದೆ ಹೆಸರಿಗೆ ಎಷ್ಟು ಟ್ರಾನ್ಸ್ಫರ್ ಮಾಡಿದ್ದರೋ ಈಗಲೂ ಅವರು ಅಷ್ಟೇ ಟ್ರಾನ್ಸ್ಫರ್ ಮಾಡುತ್ತಾರೆ. ನಾವೇನು ಪರಮಾತ್ಮ ತಂದೆ ಹೆಸರಿಗೆ ಸರ್ವಸ್ವವನ್ನು ಟ್ರಾನ್ಸ್ಫರ್ ಮಾಡುತ್ತೇವೆ, ಅದರಲ್ಲಿ ಸ್ವಲ್ಪ ಕೂಡ ಹೆಚ್ಚು ಕಡಿಮೆ ಆಗಲು ಸಾಧ್ಯ ಇಲ್ಲ. ಹಿಂದಿನ ಕಲ್ಪದಂತೆ ಈಗಲೂ ಕೂಡ ನಾವು ನಮ್ಮ ಬಳಿ ಇರುವಂತಹ ಸರ್ವಸ್ವವನ್ನು ಪರಮಾತ್ಮ ತಂದೆ ಹೆಸರಿಗೆ ಟ್ರಾನ್ಸ್ಫರ್ ಮಾಡುತ್ತೇವೆ. ನೀವೀಗ ಸಾಕ್ಷಿಯಾಗಿ ಎಲ್ಲರ ಪಾತ್ರವನ್ನು ನೋಡುತ್ತೀರಾ. ನೀವೀಗ ಇಲ್ಲಿ ಬಾಯಿಂದ ಏನನ್ನೂ ಹೇಳುವ ಅವಶ್ಯಕತೆ ಇಲ್ಲ. ಪುನಃ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ಸೇವೆಯನ್ನು ಮಾಡುತ್ತೀರಾ, ಆದರೆ ನಾನು ಇಷ್ಟೊಂದು ಸೇವೆಯನ್ನು ಮಾಡಿದೆ ಅನ್ನುವ ಅಹಂಕಾರ ನಿಮಗೆ ಬರಬಾರದು. ಆತ್ಮರಾದ ನಾವು ಈ ಶರೀರವನ್ನು ತ್ಯಾಗ ಮಾಡಿ ವಾಪಸ್ ಮನೆಗೆ ಹೋಗುತ್ತೇವೆ. ನಂತರ ನಾವು ಹೊಸ ಜಗತ್ತಿನಲ್ಲಿ ಬಂದು ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇವೆ. ಗಾಯನ ಕೂಡ ಇದೆ, ರಾಮ ಕೂಡ ಹೋದರು, ರಾವಣ ಕೂಡ ಹೋದರು ಎಂದು. ಜಗತ್ತಿನಲ್ಲಿರುವ ಎಲ್ಲಾ ಆತ್ಮರು ವಾಪಸ್ ಮನೆಗೆ ಹೋಗಬೇಕು. ರಾವಣನ ಪರಿವಾರ ಬಹಳ ದೊಡ್ಡ ಪರಿವಾರ ಆಗಿದೆ. ನೀವೆಲ್ಲರೂ ಒಂದು ಮುಷ್ಟಿಯಷ್ಟು ಜನ ಇದ್ದೀರಾ. ಇನ್ನು ಇಡೀ ಜಗತ್ತಿನಲ್ಲಿ ರಾವಣನ ಸಂಪ್ರದಾಯದವರೇ ಇದ್ದಾರೆ. ರಾಮನ ಸಂಪ್ರದಾಯದವರ ಸಂಖ್ಯೆ ಬಹಳ ಕಡಿಮೆ ಇದೆ. ಕೇವಲ ಒಂಬತ್ತು ಲಕ್ಷ ಜನ ರಾಮನ ಸಂಪ್ರದಾಯದವರಾಗಿದ್ದೀರಾ. ನೀವೆಲ್ಲರೂ ಈ ಭೂಮಿಯ ನಕ್ಷತ್ರ ಆಗಿದ್ದೀರಾ. ಇಲ್ಲಿ ಮಾತ್ಪಿತಾ ಇದ್ದಾರೆ ಮತ್ತು ಮಕ್ಕಳಾದ ನೀವಿದ್ದೀರಾ. ಅಂದ ಮೇಲೆ ಪರಮಾತ್ಮ ತಂದೆ ಬಾರಿ ಬಾರಿಗೂ ಮಕ್ಕಳಿಗೆ ತಿಳಿಸುತ್ತಾರೆ, ನೀವೀಗ ಮರುಜೀವಿಗಳಾಗಲು ಪ್ರಯತ್ನವನ್ನು ಪಡಬೇಕು. ಒಂದು ವೇಳೆ ಯಾವುದಾದರೂ ವ್ಯಕ್ತಿಯನ್ನು ನೋಡಿದಾಗ ಇವರು ಬಹಳ ಒಳ್ಳೆಯವರಾಗಿದ್ದಾರೆ, ಇವರು ಬಹಳ ಮಧುರವಾಗಿ ಜ್ಞಾನವನ್ನು ತಿಳಿಸುತ್ತಾರೆ ಅನ್ನುವ ವಿಚಾರ ನಿಮ್ಮ ಬುದ್ಧಿಯಲ್ಲಿ ಬಂದರೆ ಮಾಯೆ ನಿಮ್ಮ ಮೇಲೆ ದಾಳಿಯನ್ನು ಮಾಡುತ್ತಿದೆ ಎಂದು ಅರ್ಥ. ಮಾಯೆ ನಿಮ್ಮ ಮನಸ್ಸಿನಲ್ಲಿ ಆಸೆ ಉತ್ಪನ್ನ ಆಗುವಂತೆ ಮಾಡುತ್ತದೆ. ಯಾರ ಅದೃಷ್ಟದಲ್ಲಿ ಇಲ್ಲವೋ ಅವರನ್ನು ಮಾಯೆ ಎದುರಿಸುತ್ತದೆ. ನೀವು ಜಾಸ್ತಿ ಅವರಿಗೆ ಜ್ಞಾನವನ್ನು ತಿಳಿಸಿದರೆ ನಂತರ ಅವರಿಗೆ ಸಿಟ್ಟು ಬರುತ್ತದೆ. ನೀವೀಗ ಮಾಯೆಗೆ ವಶ ಆಗಿದ್ದೀರಾ ಎಂದು ಯಾರು ಮಾಯೆಗೆ ವಶ ಆಗಿದ್ದಾರೋ ಅವರಿಗೆ ನೀವು ತಿಳಿಸಿದರೆ ಅವರಿಗೆ ಸಿಟ್ಟು ಬರುತ್ತದೆ. ದೇಹಾಭಿಮಾನ ನನ್ನ ಮೂಲಕ ಇಂತಹ ಕಾರ್ಯವನ್ನು ಮಾಡಿಸುತ್ತಿದೆ ಎಂದು ಮಕ್ಕಳು ತಿಳಿದುಕೊಳ್ಳುವುದೇ ಇಲ್ಲ.
ಒಂದು ವೇಳೆ ನೀವು ಅವರಿಗೆ ಜಾಸ್ತಿ ಬುದ್ಧಿಯನ್ನು ಹೇಳಿದರೆ ಅವರು ಜ್ಞಾನ ಮಾರ್ಗವನ್ನೇ ಬಿಟ್ಟು ಹೋಗುತ್ತಾರೆ. ಆದ್ದರಿಂದ ಎಲ್ಲರ ಜೊತೆಗೂ ಪ್ರೀತಿಯಿಂದ ವ್ಯವಹಾರವನ್ನು ಮಾಡಬೇಕಾಗುತ್ತದೆ. ಯಾವುದಾದರೂ ವ್ಯಕ್ತಿಯ ಜೊತೆಗೆ ಮನಸ್ಸು ಜೋಡಣೆ ಆದರೆ ಆ ವ್ಯಕ್ತಿಗೋಸ್ಕರ ಮಕ್ಕಳು ಹುಚ್ಚರಾಗಿ ಬಿಡುತ್ತಾರೆ. ಯಾವುದಾದರೂ ವ್ಯಕ್ತಿಯ ಜೊತೆಗೆ ಮನಸ್ಸು ಜೋಡಣೆ ಆದರೆ ಅವರ ಪ್ರೀತಿಗೋಸ್ಕರ ಮಕ್ಕಳು ಎಷ್ಟು ಹುಚ್ಚರಾಗುತ್ತಾರೆ ಅಂದರೆ ಆ ಮಾತನ್ನೇ ಕೇಳಬೇಡಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಮಾಯೆ ಮಕ್ಕಳನ್ನು ಸಂಪೂರ್ಣ ಬುದ್ಧಿಹೀನರನ್ನಾಗಿ ಮಾಡಿಬಿಡುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಎಂದು ಯಾರ ನಾಮರೂಪದಲ್ಲೂ ಸಿಕ್ಕಿ ಹಾಕಿಕೊಳ್ಳಬಾರದು. ನಾನು ಆತ್ಮ ಆಗಿದ್ದೇನೆ ಅನ್ನುವ ಸ್ಮೃತಿಯಲ್ಲಿ ನೀವೀಗ ಸ್ಥಿತ ಆಗಬೇಕು. ಮತ್ತು ಪರಮಾತ್ಮ ತಂದೆ ಒಬ್ಬರೇ ವಿದೇಹಿ ತಂದೆಯಾಗಿದ್ದಾರೆ. ವಿದೇಹಿ ತಂದೆಯಾದ ಒಬ್ಬ ತಂದೆಯ ಬಗ್ಗೆ ನಾವು ಪ್ರೀತಿಯನ್ನು ಇಟ್ಟುಕೊಳ್ಳಬೇಕು. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ವಿದೇಹಿ ಆದಂತಹ ತಂದೆಯನ್ನು ಪ್ರೀತಿ ಮಾಡುವ ಮಾತಿನಲ್ಲೇ ಪರಿಶ್ರಮ ಇದೆ. ಈಗ ನಿಮಗೆ ಯಾವ ವ್ಯಕ್ತಿಯ ದೇಹದ ಬಗ್ಗೆಯೂ ಮಮತ್ವ ಇರಬಾರದು. ನೀವು ಮನೆಯಲ್ಲಿ ಕುಳಿತಿರುತ್ತೀರಾ, ಮನೆಯಲ್ಲಿ ಕುಳಿತಿದ್ದರೂ ಕೂಡ ನಿಮಗೆ ಜ್ಞಾನವನ್ನು ನೀಡುತ್ತಿರುವ ವ್ಯಕ್ತಿಯ ನೆನಪು ಬರುತ್ತದೆ. ಇವರು ಬಹಳ ಮಧುರಾಗಿದ್ದಾರೆ, ಇವರು ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೆ ಅನ್ನುವ ವಿಚಾರ ನಿಮ್ಮ ಮನಸ್ಸಿನಲ್ಲಿ ಬರಬಾರದು. ಅರೆ, ಅವರು ಮಧುರ ಅಲ್ಲ, ಜ್ಞಾನ ಮಧುರ ಆಗಿದೆ, ಆತ್ಮ ಮಧುರ ಆಗಿದೆ, ಶರೀರ ಮಧುರ ಅಲ್ಲ, ಆತ್ಮವೇ ಮಾತನಾಡುತ್ತದೆ. ಆದ್ದರಿಂದ ಎಂದು ಯಾರ ಶರೀರವನ್ನು ಪ್ರೀತಿ ಮಾಡುವಂತಹ ಪ್ರೇಮಿಗಳು ನೀವಾಗಬಾರದು. ಈ ಸಮಯದಲ್ಲಿ ಜಗತ್ತಿನಲ್ಲಿ ಬಹಳಷ್ಟು ಭಕ್ತಿ ನಡೆಯುತ್ತಿದೆ. ಆನಂದಮಯಿ ಮಾತೆ ಎಂದು ಮಾತೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಮಾತೆ ಮಾತೆ ಎಂದು ಕರೆಯುತ್ತಾ ಮಾತೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಒಳ್ಳೆಯದು. ಪಿತಾ ಎಲ್ಲಿದ್ದಾರೆ? ಆಸ್ತಿ ತಂದೆಯಿಂದ ಸಿಗುತ್ತದೆಯೋ ಅಥವಾ ತಾಯಿಯಿಂದ ಸಿಗುತ್ತದೆಯೋ? ತಾಯಿಯ ಬಳಿ ಹಣ ಎಲ್ಲಿಂದ ಬರಲು ಸಾಧ್ಯ? ತಾಯಿಯ ಮೂಲಕ ಹಣ ಹೇಗೆ ಸಿಗಲು ಸಾಧ್ಯ? ಕೇವಲ ಮಾತೆ ಮಾತೆ ಎಂದು ಕರೆದರೆ ನಮ್ಮ ಪಾಪ ನಾಶ ಆಗಲು ಸಾಧ್ಯ ಇಲ್ಲ. ಮಾತೆ ಮಾತೆ ಎಂದು ಕರೆದು ಮಾತೆಯ ಭಕ್ತಿಯನ್ನು ಮಾಡುತ್ತಿದ್ದರೆ ನಾವು ಸ್ವಲ್ಪ ಕೂಡ ಪಾಪದಿಂದ ಮುಕ್ತ ಆಗಲು ಸಾಧ್ಯ ಇಲ್ಲ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ನೀವೀಗ ಯಾವ ದೇಹದಾರಿಯ ಹೆಸರು ರೂಪದಲ್ಲೂ ಕೂಡ ಸಿಕ್ಕಿ ಹಾಕಿಕೊಳ್ಳಬಾರದು. ನೀವು ದೇಹದಾರಿಯ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಂಡರೆ ನಿಮ್ಮ ಮೂಲಕ ಇನ್ನೂ ಜಾಸ್ತಿ ಪಾಪದ ಕಾರ್ಯ ನಡೆಯುತ್ತದೆ. ಏಕೆಂದರೆ ನೀವು ಯಾವಾಗ ದೇಹದಾರಿಯ ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೀರೋ ಆಗ ಪರಮಾತ್ಮ ತಂದೆಯ ಆಜ್ಞೆಯನ್ನು ಉಲ್ಲಂಘನೆ ಮಾಡುವಂತವರಾಗುತ್ತೀರಾ. ಬಹಳಷ್ಟು ಮಕ್ಕಳು ತಪ್ಪನ್ನು ಮಾಡುತ್ತಿರುತ್ತಾರೆ. ಬಹಳಷ್ಟು ಮಕ್ಕಳ ಮೂಲಕ ಬಹಳಷ್ಟು ತಪ್ಪು ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನಾನೀಗ ನಿಮ್ಮನ್ನು ವಾಪಸ್ ಕರೆದುಕೊಂಡು ಹೋಗಲು ಬಂದಿದ್ದೇನೆ ಅಂದ ಮೇಲೆ ಅವಶ್ಯವಾಗಿ ನಾನು ನಿಮ್ಮನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಆದ್ದರಿಂದ ನೀವು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಒಬ್ಬ ತಂದೆಯ ನೆನಪಿನಲ್ಲಿ ನೀವು ಸ್ಥಿತ ಆದರೆ ನಿಮ್ಮ ಪಾಪ ನಾಶ ಆಗುತ್ತದೆ. ಭಕ್ತಿ ಮಾರ್ಗದಲ್ಲಿ ನೀವು ಅನೇಕರನ್ನು ನೆನಪು ಮಾಡುತ್ತಾ ಬಂದಿದ್ದೀರಾ. ಆದರೆ ಪರಮಾತ್ಮ ತಂದೆಯನ್ನು ಬಿಟ್ಟರೆ ನಮ್ಮ ಯಾವ ಕೆಲಸವೂ ನಡೆಯಲು ಸಾಧ್ಯ ಇಲ್ಲ. ತಂದೆಯ ಮೂಲಕ ನಮ್ಮ ಎಲ್ಲಾ ಕಾರ್ಯ ನಡೆಯುತ್ತದೆ. ಪರಮಾತ್ಮ ತಂದೆ ಮಾತೆಯನ್ನು ನೆನಪು ಮಾಡಿ ಎಂದು ಎಂದೂ ಹೇಳುವುದಿಲ್ಲ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ ಎಂದು, ನಾನು ಪತಿತ ಪಾವನ ಆಗಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಅಂದ ಮೇಲೆ ನೀವೀಗ ಪರಮಾತ್ಮ ತಂದೆಯ ಆದೇಶದಂತೆ ನಡೆಯಬೇಕು. ಈಗ ಪರಮಾತ್ಮ ತಂದೆಯ ಆದೇಶದಂತೆ ನಡೆದು ನೀವು ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಪತಿತ ಪಾವನ ಅಲ್ಲ, ನೀವೀಗ ಪತಿತ ಪಾವನ ಆದಂತಹ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ. ಈ ಸೃಷ್ಟಿಯಲ್ಲಿ ನನ್ನವರು ಕೇವಲ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ಅನ್ನುವ ಸ್ಮೃತಿಯಲ್ಲಿ ನೀವು ಸ್ಥಿತ ಆಗಬೇಕು. ಬಾಬಾ, ನಾನೀಗ ನಿಮಗೇ ಬಲಿಹಾರಿ ಆಗುತ್ತೇನೆ ಎಂದು ನೀವು ಶಿವತಂದೆಗೆ ಬಲಿಹಾರಿ ಆಗಬೇಕು. ಬಲಿಹಾರಿ ಆಗುವುದು ಅಂದರೆ ಒಬ್ಬ ತಂದೆಗೆ ಮಕ್ಕಳಾಗುವುದು. ನಾವೀಗ ಒಬ್ಬ ಶಿವತಂದೆಗೆ ಬಲಿಹಾರಿ ಆಗಬೇಕು. ಶಿವತಂದೆಗೆ ಬಲಿಹಾರಿ ಆಗುವುದು ಅಂದರೆ ಎಲ್ಲಾ ವ್ಯಕ್ತಿಗಳ ನೆನಪಿನಿಂದ ಮನಸ್ಸನ್ನು ಮುಕ್ತ ಮಾಡಿಕೊಳ್ಳುವುದು. ಒಬ್ಬ ಶಿವತಂದೆಗೆ ಬಲಿಹಾರಿಯಾಗಿ ಎಲ್ಲಾ ವ್ಯಕ್ತಿಗಳ ನೆನಪಿನಿಂದ ಮನಸ್ಸನ್ನು ಮುಕ್ತ ಮಾಡಿಕೊಳ್ಳಬೇಕು. ಭಕ್ತಿ ಮಾರ್ಗದಲ್ಲಿ ಭಕ್ತರು ಅನೇಕರನ್ನು ನೆನಪು ಮಾಡುತ್ತಾರೆ. ಇಲ್ಲಿ ನಮಗೆ ಒಬ್ಬ ಶಿವತಂದೆಯನ್ನು ಬಿಟ್ಟು ಬೇರೆ ಯಾರೂ ಇಲ್ಲ. ಒಂದು ವೇಳೆ ಯಾರಾದರೂ ತಮ್ಮ ಮನಸ್ಸಿಗೆ ಬಂದಂತೆ ಕಾರ್ಯವನ್ನು ಮಾಡಿದರೆ, ಒಂದು ವೇಳೆ ಯಾರಾದರೂ ತಮ್ಮ ಮತವನ್ನು ನಡೆಸಿದರೆ ಅವರು ಗತಿ ಸದ್ಗತಿಯನ್ನು ಹೇಗೆ ಪಡೆದುಕೊಳ್ಳಲು ಸಾಧ್ಯ? ಒಂದು ವೇಳೆ ಯಾರಾದರೂ ಮನ್ಮತದಂತೆ ನಡೆದರೆ ಅವರಿಗೆ ಗತಿ ಸದ್ಗತಿ ಹೇಗೆ ಸಿಗಲು ಸಾಧ್ಯ? ಅನೇಕ ಮಕ್ಕಳು ಗೊಂದಲಕ್ಕೊಳಗಾಗುತ್ತಾರೆ. ಬಿಂದುವನ್ನು ಹೇಗೆ ನೆನಪು ಮಾಡುವುದು ಎಂದು ಮಕ್ಕಳು ಗೊಂದಲಕ್ಕೊಳಗಾಗುತ್ತಾರೆ. ಅರೆ, ನೀವು ಸ್ವಯಂನ ಆತ್ಮವನ್ನು ನೆನಪು ಮಾಡುತ್ತೀರಾ ತಾನೆ? ನಾನು ಆತ್ಮ ಆಗಿದ್ದೇನೆ ಅನ್ನುವ ಸ್ಮೃತಿ ನಿಮಗೆ ಇದೆ ತಾನೆ? ಹೇಗೆ ನೀವು ಆತ್ಮ ಆಗಿದ್ದೀರೋ, ಆತ್ಮರಾದ ನೀವು ಹೇಗೆ ಬಿಂದು ರೂಪದಲ್ಲಿ ಇದ್ದೀರೋ, ಅದೇ ರೀತಿ ಪರಮಾತ್ಮ ತಂದೆ ಕೂಡ ಬಿಂದು ರೂಪದಲ್ಲಿ ಇದ್ದಾರೆ. ಪರಮಾತ್ಮ ತಂದೆ ನಮ್ಮೆಲ್ಲರಿಗೂ ತಂದೆಯಾಗಿದ್ದಾರೆ. ನಿಮ್ಮ ತಂದೆಯಾದ ಪರಮಾತ್ಮ ತಂದೆ ಬಿಂದು ರೂಪದಲ್ಲಿ ಇದ್ದಾರೆ. ತಂದೆಯ ಮೂಲಕ ಮಕ್ಕಳಿಗೆ ಆಸ್ತಿ ಸಿಗುತ್ತದೆ. ಮಾತೆ ಅಂತೂ ದೇಹಧಾರಿಯಾಗಿದ್ದಾರೆ. ಮಾತೆ ಎಂದು ಪುನಃ ದೇಹಧಾರಿಗೆ ಕರೆಯಲಾಗುತ್ತದೆ. ಈಗ ನೀವು ವಿದೇಹಿ ಆದಂತಹ ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ವಿದೇಹಿ ಆದಂತಹ ತಂದೆಯ ಮೂಲಕ ನಮಗೆ ಆಸ್ತಿ ಸಿಗುತ್ತದೆ. ಆದ್ದರಿಂದ ಬೇರೆ ಎಲ್ಲಾ ಮಾತನ್ನು ಮನಸ್ಸಿನಿಂದ ತ್ಯಾಗ ಮಾಡಿ ಒಬ್ಬ ತಂದೆಯ ಜೊತೆಗೆ ನಾವೀಗ ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಶರೀರದ ಅಭಿಮಾನವನ್ನು ಸಮಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ನಡೆದಾಡುತ್ತಾ ತಿರುಗಾಡುತ್ತಾ ಇದೇ ಅಭ್ಯಾಸವನ್ನು ಮಾಡಬೇಕು. ನಾನು ಈ ಶರೀರದಲ್ಲಿ ಇದ್ದರೂ ಕೂಡ ಈ ಶರೀರದಿಂದ ಸತ್ತಿದ್ದೇನೆ, ಅಂದರೆ ನಾನು ಈ ಶರೀರದಲ್ಲಿ ಇದ್ದರೂ ಕೂಡ ಶರೀರದಿಂದ ಭಿನ್ನ ಆಗಿದ್ದೇನೆ ಅನ್ನುವ ಅಭ್ಯಾಸದಲ್ಲಿ ಸ್ಥಿತಾಗಿ ದೇಹಾಭಿಮಾನವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಈ ಶರೀರ ನನ್ನ ಶರೀರ ಅಲ್ಲವೇ ಅಲ್ಲ, ನಾನು ಈ ಶರೀರದಲ್ಲಿ ಇಲ್ಲವೇ ಇಲ್ಲ ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಶರೀರವನ್ನು ನೋಡದೆ ಕೇವಲ ಆತ್ಮವನ್ನು ನೋಡಬೇಕು. ಸೆಕೆಂಡ್ ಪಾಯಿಂಟ್, ಎಂದು ಯಾವುದೇ ವ್ಯಕ್ತಿಯ ಶರೀರವನ್ನು ಪ್ರೀತಿ ಮಾಡಿ ಆ ವ್ಯಕ್ತಿಯ ಶರೀರದ ಪ್ರೇಮಿಗಳಾಗಬಾರದು. ಒಬ್ಬ ವಿದೇಹಿ ತಂದೆಯ ಬಗ್ಗೆ ಪ್ರೀತಿಯನ್ನು ಇಟ್ಟುಕೊಳ್ಳಬೇಕು. ಒಬ್ಬ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು. ಇಂದಿನ ವರದಾನ ಆಗಿದೆ ಸೇವೆ ಮತ್ತು ಸ್ವಪುರುಷಾರ್ಥದ ಬ್ಯಾಲೆನ್ಸ್ನ ಮೂಲಕ ಆಶೀರ್ವಾದವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಕರ್ಮಯೋಗಿಗಳಾಗಿ. ಕರ್ಮಯೋಗಿ ಅಂದರೆ ಕರ್ಮವನ್ನು ಮಾಡುವ ಸಮಯದಲ್ಲಿ ಯೋಗದ ಬ್ಯಾಲೆನ್ಸ್ ಇರಬೇಕು. ಸೇವೆ ಅಂದರೆ ಕರ್ಮ ಮತ್ತು ಸ್ವಪುರುಷಾರ್ಥ ಅಂದರೆ ಯೋಗಯುಕ್ತ ಸ್ಥಿತಿ. ಕರ್ಮ ಮತ್ತು ಯೋಗಯುಕ್ತ ಸ್ಥಿತಿ ಎರಡರ ಬ್ಯಾಲೆನ್ಸ್ ಅನ್ನು ಇಟ್ಟುಕೊಳ್ಳುವುದಕ್ಕೋಸ್ಕರ ಒಂದು ಶಬ್ದವನ್ನು ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಿ. ಮಾಡಿ ಮಾಡಿಸುವಾತ ತಂದೆ ಪರಮಾತ್ಮ ತಂದೆಯಾಗಿದ್ದಾರೆ. ಆತ್ಮನಾದ ನಾನು ಕೇವಲ ಮಾಡುವಂತಹ ಆತ್ಮನಾಗಿದ್ದೇನೆ. ಈ ಒಂದು ಶಬ್ದದ ಬ್ಯಾಲೆನ್ಸ್ ನಮ್ಮನ್ನು ಬಹಳ ಸಹಜವಾಗಿ ಕರ್ಮಯೋಗಿಯನ್ನಾಗಿ ಮಾಡುತ್ತದೆ. ಈ ಒಂದು ಶಬ್ದದ ಬ್ಯಾಲೆನ್ಸ್ ಸಹಜವಾಗಿ ಎಲ್ಲಾ ಕಾರ್ಯದಲ್ಲೂ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತೆ ಮಾಡುತ್ತದೆ ಮತ್ತು ಈ ಒಂದು ಶಬ್ದದ ಬ್ಯಾಲೆನ್ಸ್ನ ಮೂಲಕ ಸರ್ವರ ಆಶೀರ್ವಾದ ಪ್ರಾಪ್ತಿಯಾಗುತ್ತದೆ. ನಾನು ಮಾಡುವಂತಹ ಆತ್ಮ ಆಗಿದ್ದೇನೆ ಎಂದು ತಿಳಿದುಕೊಳ್ಳುವ ಬದಲು ನಾನು ಮಾಡಿಸುವಂತಹ ಆತ್ಮ ಎಂದು ತಿಳಿದುಕೊಂಡಾಗ ಬ್ಯಾಲೆನ್ಸ್ ಇರದೇ ಇರುವ ಕಾರಣ ಮಾಯೆ ನಮ್ಮ ಬಳಿ ಬರಲು ಅವಕಾಶವನ್ನು ಪಡೆದುಕೊಳ್ಳುತ್ತದೆ. ಮಾಡಿಸುವಂತವರು ಪರಮಾತ್ಮ ತಂದೆಯಾಗಿದ್ದಾರೆ. ನಾನು ಮಾಡುವಂತಹ ಆತ್ಮ ಅನ್ನುವ ಸ್ಮೃತಿ ಇದ್ದಾಗ ಮಾಯೆಗೆ ನಮ್ಮ ಬಳಿ ಬರಲು ಅವಕಾಶ ಸಿಗುವುದಿಲ್ಲ. ನಾನು ಮಾಡುವಂತಹ ಆತ್ಮ ಎಂದು ತಿಳಿದುಕೊಳ್ಳಬೇಕು. ಒಂದು ವೇಳೆ ನಾನು ಮಾಡಿಸುವಂತಹ ಆತ್ಮ ಎಂದು ತಿಳಿದುಕೊಂಡಾಗ ಮಾಯೆ ನಮ್ಮ ಬಳಿ ಬರುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ದೃಷ್ಟಿಯಿಂದ ಎಲ್ಲರನ್ನೂ ಪರಿವರ್ತನೆ ಮಾಡುವಂತಹ ಸೇವೆಯನ್ನು ಮಾಡಬೇಕು. ಅದಕ್ಕೋಸ್ಕರ ಬಾಪ್ತಾದರವರನ್ನು ನಿಮ್ಮ ನಯನದಲ್ಲಿ ಸಮಾವೇಶ ಮಾಡಿಕೊಳ್ಳಿ. ಪರಮಾತ್ಮ ತಂದೆಯನ್ನು ನಾವೀಗ ನಮ್ಮ ನಯನದಲ್ಲಿ ಸಮಾವೇಶ ಮಾಡಿಕೊಳ್ಳಬೇಕು. ಯಾವಾಗ ಪರಮಾತ್ಮ ತಂದೆಯನ್ನು ನಮ್ಮ ನಯನದಲ್ಲಿ ಸಮಾವೇಶ ಮಾಡಿಕೊಳ್ಳುತ್ತೇವೋ ಆಗ ನಾವು ನಮ್ಮ ದೃಷ್ಟಿಯ ಮೂಲಕ ಎಲ್ಲರನ್ನೂ ಪರಿವರ್ತನೆ ಮಾಡುವಂತಹ ಸೇವೆಯನ್ನು ಮಾಡಲು ಸಾಧ್ಯ ಆಗುತ್ತದೆ. ಪರಮಾತ್ಮ ತಂದೆ ನಮ್ಮ ನಯನದಲ್ಲಿ ಸಮಾವೇಶ ಆದಾಗ ನಮ್ಮ ದೃಷ್ಟಿ ಎಲ್ಲರನ್ನೂ ಪರಿವರ್ತನೆ ಮಾಡುವಂತಹ ಸೇವೆಯನ್ನು ಮಾಡುತ್ತದೆ. ಒಳ್ಳೆಯದು. Omshanti.